ಸ್ನೇಹಿತರೆ ನಮಸ್ಕಾರ, ಸ್ವಾಗತ ಆಶ್ರಯ್ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಪ್ರತಿಯೊಬ್ಬರಿಗೂ ಕೂಡ. ಇಲ್ಲಿ ಗುರುವಾರ ಇಪ್ಪತ್ತೆರಡು ಜಿಲ್ಲೆಗೆ ಗೃಹಲಕ್ಷ್ಮಿ ನಾಲ್ಕು ಸಾವಿರ ಜಮಾ. ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು, ಸರ್ ನಮ್ಗೆ ಯಾವಾಗ ಹಣ ಬರುತ್ತೆ, ಈ ಒಂದು ಯೋಜನೆಯ ಹಣ ಯಾವಾಗ ಬರುತ್ತೆ, ಗುರುವಾರ ನಮಗೆ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ, ಫಸ್ಟ್ ಆಫ್ ಆಲ್ ತಿಳಿಸ್ಕೊಡಿ ಅಂತ. ಇಪ್ಪತ್ತೆರಡು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ. ಒಟ್ಟು ಇಲ್ಲಿ ಇಪ್ಪತ್ತೆರಡು ಜಿಲ್ಲೆ, ಇಪ್ಪತ್ತೆರಡು ಜಿಲ್ಲೆ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಾಯಿತು. ಇಪ್ಪತ್ತೆರಡು ಜಿಲ್ಲೆ ಅಂತಂದರೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಜಿಲ್ಲೆ ಆಯಿತು. ಖಂಡಿತವಾಗ್ಲೂ ಆ ಒಂದು ಇಪ್ಪತ್ತ ಎರಡು ಜಿಲ್ಲೆ ಅಂತಂದರೆ ಆ ಇಪ್ಪತ್ತೆರಡು ಜಿಲ್ಲೆಗಳು ಯಾವ್ಯಾವು ಅದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಇವತ್ತೊಂದು ವಿಡಿಯೋನ ಶುರು ಮಾಡೋಣ. ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ like and share and subscribe ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಲ್ಲ. ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮತ್ತು ಪಕ್ಕದಲ್ಲಿ ಬರುವಂಥ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತೊಂದು ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಗುರುವಾರದಂದು ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ? ತುಂಬ ಅಂದರೆ ತುಂಬ ಜನ ಈ ಒಂದು ಪ್ರಶ್ನೆಯನ್ನು ನನ್ನ ಹತ್ರ ಕೇಳ್ತಾ ಇದ್ದೀರಾ. ಗುರುವಾರ ಹಾಗಾದರೆ ಒಟ್ಟು ಇಷ್ಟು ಜಿಲ್ಲೆಗಳಿಗೆ ಹಣ ಬರುತ್ತೆ, ಹಾಗಾದರೆ ಎಷ್ಟು ಜಿಲ್ಲೆಗಳಿಗೆ ಹಣ ಬರುತ್ತೆ? ಇಲ್ಲಿ ಈ ಒಂದು ಟೋಟಲ್ ಆಗಿ ಇಷ್ಟು ಜಿಲ್ಲೆಗಳಿಗೆ ಹಣ ಬರುತ್ತೆ ಸ್ನೇಹಿತರೆ, ಇಪ್ಪತ್ತೆರಡು ಜಿಲ್ಲೆ. ಆ ಒಂದೊಂದು ಜಿಲ್ಲೆಗಳ ಹೆಸರನ್ನು ಹೇಳ್ತಾ ಹೋಗ್ತೀನಿ. ಹಾವೇರಿ, ಕೋಲಾರ, ಕೊಪ್ಪಳ, ಬೀದರ್, ಉಡುಪಿ, ಚಿಕ್ಕಮಗಳೂರು, ಹಾಸನ, ಮಂಡ್ಯ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ. ಆಲ್ಮೋಸ್ಟ್ ಇಲ್ಲಿ ನಿಮಗೆ ಇಲ್ಲಿ ಇಲ್ಲಿ ಇದಾದಮೇಲೆ ಉಡುಪಿ, ಶಿವಮೊಗ್ಗ, ಹಾವೇರಿ, ಯಾದಗಿರಿ, ಗದಗ, ಬಳ್ಳಾರಿ, ವಿಜಯನಗರ, ವಿಜಯಪುರ, ಬೆಳಗಾವಿ, ಮಂಡ್ಯ. ಆಲ್ಮೋಸ್ಟ್ ಇನ್ನು ಎರಡು ಜಿಲ್ಲೆ ಅಂತಂದರೆ ಸ್ನೇಹಿತರೆ, ಒಂದು ಜಿಲ್ಲೆ ಯಾವುದಪ್ಪ ಅಂತಂದರೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಎರಡು ಜಿಲ್ಲೆಗಳು. ಆಲ್ಮೋಸ್ಟ್ ಇಲ್ಲಿ ಪ್ರತಿಯೊಂದು ಜಿಲ್ಲೆಗೂ ಹಣ ಬರುತ್ತೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತಿರುವಂಥದ್ದು, ನಮ್ಗೆ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ ಟೆನ್ಷನ್ ತಗೊಳ್ಬೇಡಿ. ಪ್ರತಿಯೊಬ್ಬರಿಗೂ ಹಣ ಬರುತ್ತೆ, ಯಾರು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ಕೂಡ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಕೂಡ ಇಲ್ಲಿ ಹಣ ಬರಲಿ. ಏನೋ ಈ ಒಂದು ಯೋಜನೆಯಿಂದ ಹಣವನ್ನು ಪಡ್ಕೊಳ್ತಿದ್ದೀರಾ ಅಂತಂದರೆ ನಿಮಗೆ ನೀವು ಲಕ್ಕಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಇಲ್ಲಿ ಒಂದು ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ, ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಜನರಿಗೆ ಹಣ ಬರ್ತಾ ಇಲ್ಲ. ಇವಾಗ ನಿಮಗೆ ಹಣ ಬಂದಿದೆ ಅಂತಂದರೆ ಕಂಗ್ರ್ಯಾಚುಲೇಷನ್. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ. ಅಟ್ ಪ್ರೆಸೆಂಟ್ ಆಗಿ ಹೇಳ್ಬೇಕಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ. ಏನೋ ಇಲ್ಲಿ ಹಣ ಬರ್ತಾ ಇಲ್ಲ ಅಂದ ತಕ್ಷಣ ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ. ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ ಅಂತ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಮತ್ತು ಇಲ್ಲಿ ಏನೂ ಇಲ್ಲಿ ಹಣ ಬರ್ತಾ ಇಲ್ಲ ಹಣ ಬರ್ತಾ ಇಲ್ಲ ಅಂತ ಹೇಳುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಮತ್ತು ಏನು ಇಲ್ಲಿ ತುಂಬ ಅಂದರೆ ತುಂಬ ಜನ ಈ ಒಂದು ಏನು ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ ಹೇಳ್ತಿರುವಂಥದ್ದು. ಅದಕ್ಕೆ ಕಾರಣ ಕಾರಣ ಏನಪ್ಪ ಅಂತಂದರೆ ನೈಂಟಿ ಪರ್ಸೆಂಟ್ ಜನ ಈ ಒಂದು ಪ್ರಾಬ್ಲಮನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಆ ಪ್ರಾಬ್ಲಮ್ ಏನು? ಈ ಒಂದು ಪ್ರಾಬ್ಲಮ್ ಅಂತಂದರೆ ಸ್ನೇಹಿತರೆ, ನಾನು ನಿಮಗೆ ಸಿಂಪಲಾಗಿ ಹೇಳಿಬಿಡ್ತೀನಿ, ವಿಡಿಯೋವನ್ನು ಉದ್ದ ಮಾಡಲಿಕ್ಕೆ ಹೋಗಲ್ಲ ಸ್ನೇಹಿತರೆ ಖಂಡಿತವಾಗ್ಲೂ. ಇಲ್ಲಿ ಸಿಂಪಲಾಗಿ ಹೇಳಬೇಕಂತಂದರೆ ಪ್ರಾಬ್ಲಮ್, ಆ ಒಂದು ಪ್ರಾಬ್ಲಮ್ ಅಂತಂದರೆ ಸ್ನೇಹಿತರೆ, ನೀವು ಇಲ್ಲಿ ಈ ಒಂದು ಯೋಜನೆಯಿಂದ ಹಣವನ್ನು ಮಾಡಬೇಕಂತಂದರೆ ಎರಡರಿಂದ ಮೂರು ಕ್ರೈಟೀರಿಯಾಗಳಿರುವಂಥದ್ದು. ಕ್ರೈಟೀರಿಯಾ ಅಂತಂದರೆ ಈ ರೀತಿ ನೀತಿ ನಿಯಮಗಳಿರುವಂಥದ್ದು. ಆ ಒಂದು ನಿಯಮಗಳನ್ನು ಪಾಲನೆ ಮಾಡಿದರೆ ಮಾತ್ರ ನಿಮ್ಗೆ ಹಣ ಬರುತ್ತೆ, ಬಿಟ್ಟರೆ ಸುಮ್ಮ ಸುಮ್ಮನೆ ಹಣ ಬರೋದಿಲ್ಲ. ಹಾಗಾಗಿ ಆ ಒಂದು ಪ್ರಾಬ್ಲಮನ್ನು ಯಾರೂ ಕೂಡ ಇಲ್ಲಿ ಸಾಲ್ವ್ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ನಿಮಗೆ ಈ ಒಂದು ಪ್ರಾಬ್ಲಮ್ಗಳಾಗ್ತಾ ಇರುವಂಥದ್ದು. ಆ ಒಂದು ಏನು ಆ ಒಂದು ಪ್ರಾಬ್ಲಮ್ ಮತ್ತು ಅದನ್ನು ಸಾಲ್ವ್ ಮಾಡ್ಕೊಳ್ಳುವಂಥದ್ದು ಹೇಗೆ, ಅದನ್ನು ತಿಳ್ಕೊಳ್ಳೋಣ ಈಗ ಸ್ನೇಹಿತರೆ. ಸಿಂಪಲ್ ಆಗಿ ಹೇಳಬೇಕಂತಂದರೆ ಆ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ ನಿಮ್ಮ ಒಂದು ಫೋನ್ ನಂಬರನ್ನು ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಮಾಡಬೇಕು, ಇ ಕೆ ವೈ ಸಿ ಮಾಡಬೇಕು. ಮತ್ತು ಅದಾದ ಮೇಲೆ ನಿಮ್ಮ ಒಂದು ಫೋನ್ ನಂಬರ್ ಏನಿದೆ ಅದನ್ನು ನೀವು ಚೇಂಜ್ ಮಾಡಬಾರ್ದು, ವರ್ಷ ವರ್ಷಕ್ಕೆ ಚೇಂಜ್ ಮಾಡಬಾರ್ದು. ಈ ಇಷ್ಟು ಕೆಲಸವನ್ನು ಮಾಡ್ತೀರಾ ಅಂತಂದರೆ ನಾನು ನಿಮ್ಗೆ ಅದನ್ನು ಒಂದೊಂದಾಗಿ ತಿಳಿಸ್ಕೊಡ್ತಾ ಬರ್ತೀನಿ. ಆದರೆ ಇಷ್ಟು ಕೆಲಸವನ್ನು ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬರುತ್ತೆ. ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಜನ ಈ ಒಂದು ಮಿಸ್ಟೇಕನ್ನು ಮಾಡ್ತಾ ಇದ್ದಾರೆ. ಏನು ಇಲ್ಲಿ ಏನು ನಿಮಗೆ ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿಲ್ಲ, ಕೆಲವರಿಗೆ ಫೋನ್ ನಂಬರ್ ಕೆಲವರದ್ದು ಸರಿ ಅಂತಂದರೆ ಸರಿ ಇದೆ, ಆದರೆ ಕೆಲವರು ಏನಿವಾಗ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕುವಾಗ ಕೊಟ್ಟಿರ್ತೀರ ಒಂದು ಪ್ರಾ ಫೋನ್ ನಂಬರ್ ಅಂತ ಇಟ್ಕೊಳ್ಳಿ, ಏನು ಮೊಬೈಲ್ ನಂಬರ್, ಕೆಲವರದ್ದು ಆ ಒಂದು ಮೊಬೈಲ್ ನಂಬರ್ ಸರಿ ಇಲ್ಲ, ಕೆಲವರದ್ದು ಡೆಡ್ ಆಗಿದೆ, ಕೆಲವರದ್ದು ಅವ್ರ ಹತ್ರನೇ ಇಲ್ಲ ಆ ಫೋನ್ ನಂಬರ್. ಆ ರೀತಿ ಒಂದು ಪ್ರಾಬ್ಲಮ್ ಇರುವಾಗ ಏನು ಮಾಡುವಂಥದ್ದು ಸ್ನೇಹಿತರೆ? ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ. ಖಂಡಿತವಾಗ್ಲೂ ಇಲ್ಲಿ ನಾನು ಹೇಳುವಂಥ ಪ್ರಕಾರ ನಾನು ನಾನು ಹೇಳುವಂಥದ್ದು ಏನಪ್ಪ ಅಂತಂದರೆ ಖಂಡಿತವಾಗ್ಲೂ ಯಾರೂ ಕೂಡ ಚೇಂಜ್ ಮಾಡಬಾರ್ದು, ಅವರವರ ಫೋನ್ ನಂಬರನ್ನು ಚೇಂಜ್ ಮಾಡಬಾರ್ದು ಖಂಡಿತವಾಗ್ಲೂ. ಯಾಕಪ್ಪ ಅಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ಅವರವರ ಫೋನ್ ನಂಬರನ್ನು ಚೇಂಜ್ ಮಾಡಬಾರ್ದು ಖಂಡಿತವಾಗ್ಲೂ. ನೈಂಟಿ ಪರ್ಸೆಂಟ್ ಜನ, ನೈಂಟಿ ಪರ್ಸೆಂಟ್ ಅಂತಲ್ಲ, ಆಲ್ಮೋಸ್ಟ್ ಎಲ್ಲರೂ ಕೂಡ ಕರೆಕ್ಟಾಗಿ ಇಟ್ಕೊಳ್ಬೇಕು ಖಂಡಿತವಾಗ್ಲೂ. ಆ ಒಂದು ಫೋನ್ ನಂಬರನ್ನು ಚೇಂಜ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಏನು ನಿಮ್ಮದು ಫೋನ್ ನಂಬರ್ ಅಪ್ಡೇಟ್ ಆಗಲ್ಲ. ಹಾಗಾಗಿ ಏನು ಅದೇ ಫೋನ್ ನಂಬರ್ ಇರುತ್ತೆ, ಹಾಗಾಗಿ ಅಲ್ಲಿ ನಿಮ್ಮದು ಏನು ಮಿಸ್ಮ್ಯಾಚ್ ಬರುತ್ತೆ. ಮಿಸ್ಮ್ಯಾಚ್ ಬಂದಾಗ ನಿಮಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇದಾದ ಮೇಲೆ ನಿಮ್ಮದು E K Y C E K Y C mainly ನಾನು ನಿಮಗೆ ಪ್ರತಿ ಸಾರಿ ಹೇಳ್ತೀನಿ, ಇ ಕೆ ವೈ ಸಿ ಮಾಡಿ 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 ಅಂತ. ಕೆಲವರು ಇ ಕೆ ವೈ ಸಿ ಮಾಡಲ್ಲ.
ಇಲ್ಲಿ ಇ ಕೆ ವೈ ಸಿ ಅಂತಂದರೆ ಸ್ನೇಹಿತರೆ ಸಿಂಪಲ್ ಆಗಿ ಏನಪ್ಪ ಅಂತಂದರೆ ಹಣ ಬರ್ತಾಯಿಲ್ಲ ಹಣ ಬರ್ತಾಯಿಲ್ಲ ಅಂತ ತುಂಬ ಅಂದರೆ ತುಂಬ ಜನ ಹೇಳ್ತಾ ಇದ್ದೀರಾ. ಆದರೆ ಇ ಕೆ ವೈ ಸಿ ಅಂತಂದರೆ ಏನು? ಇಲ್ಲಿ ಮಿಸ್ಟೇಕ್ ಮಾಡುವಂಥದ್ದೇ ಇಲ್ಲಿ ಈ ಒಂದು ಪ್ರಾಬ್ಲಮನ್ನು ಮಾಡಬೇಡಿ ಯಾರೂ ಕೂಡ. ನಾನು ಪ್ರತಿ ಸಾರಿ ಹೇಳ್ತೀನಿ, ಮಾಡಬೇಡಿ ಈ ಈ ಒಂದು ಪ್ರಾಬ್ಲಮನ್ನು ಮಾಡಿ ಮಾಡಬೇಡಿ, ಮಾಡ್ಕೊಳ್ಬೇಡಿ ಅಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಲ್ಲ ಸ್ನೇಹಿತರೆ. ಈ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ ನಿಮ್ಮ ಒಂದು ಫೋನ್ ನಂಬರ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಕರೆಕ್ಟಾಗಿ ಇಟ್ಕೊಳ್ಳಿ ಸ್ನೇಹಿತರೆ ಖಂಡಿತವಾಗ್ಲೂ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ. ಮತ್ತು ಇ ಕೆ ವೈ ಸಿ ಈ ಒಂದು ಪ್ರಾಬ್ಲಮನ್ನು ಮಾಡಬೇಡಿ ಅಂತ ಪ್ರತಿ ಬಾರಿ ಹೇಳ್ತೀನಿ ನಾನು. ಇ ಕೆ ವೈ ಸಿಯಿಂದ ನಮ್ಗೆ ಏನು ಏನು ಬೆನಿಫಿಟ್ ಇದೆ ಮತ್ತು ಇ ಕೆ ವೈ ಸಿ ಮಾಡೋದ್ರಿಂದ ಹೇಗೆ ಹಣ ಬರುತ್ತೆ ಸರ್, ನಮಗೊಂದು ಸ್ವಲ್ಪ ತಿಳಿಸ್ಕೊಡಿ, ಅದ್ರ ಬಗ್ಗೆ ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು. ನಾನು ನಿಮಗೊಂದು ಎರಡು ನಿಮಿಷ ತಗೊಳ್ತೀನಿ, ಖಂಡಿತವಾಗ್ಲೂ ಇ ಕೆ ವೈ ಸಿ ಬಗ್ಗೆ ತಿಳಿಸ್ಕೊಡ್ತೀನಿ ನಾನು. ಸಿಂಪಲ್ಲಾಗಿ ಇ ಕೆ ವೈ ಸಿ ಅಂತಂದರೆ ನಿಮ್ಮ ಎಲ್ಲ ಡಾಟಾಗಳನ್ನು ಕಲೆಕ್ಟ್ ಮಾಡಿಬಿಟ್ಟು, ಡಾಟಾ ಅಂತಂದರೆ ನಿಮ್ಮ ಏನು ಡಾಕ್ಯುಮೆಂಟ್ಸ್ಗಳಿದೆ ಆ ಡಾಟಾ ಕಲೆಕ್ಟ್ ಮಾಡುವಂಥದ್ದು ಅಂತಂದರೆ ನಿಮ್ಮ ಒಂದು ಏನು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ಗಳಿದೆ ಅದನ್ನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಅದರಲ್ಲಿ ಸ್ಟೋರ್ ಮಾಡಿ ನಿಮ್ದು ಏನೇ ಒಂದು ಡಾಕ್ಯುಮೆಂಟ್ಸ್ ಬೇಕಾದರೂ ಸರ್ಕಾರಕ್ಕಾಗಿರ್ಬೋದು, ಪ್ರತಿ ಒಂದು ಯೋಜನೆಗಾಗಿರ್ಬೋದು, ಅದಕ್ಕೆಲ್ಲ ಸ್ಕೀಮಿಗೆಲ್ಲ ಬೇಕಾಗುತ್ತೆ. ಅದನ್ನು ಅದು ಸರ್ಕಾರ ತಗೊಂಡು ನಿಮಗೆ ಹಣ ಬಿಡುಗಡೆ ಮಾಡುತ್ತೆ. ಅದಕ್ಕೆ ಇ ಕೆ ವೈ ಸಿ ಅನ್ನುವಂಥದ್ದು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳು ಆ ಒಂದು ಇ ಕೆ ವೈ ಸಿಯಲ್ಲಿ ಇರುತ್ತೆ ಎಸ್ಪೆಷಲಿ. ಮತ್ತು ನೀವು ಕೇಳಿದಿರಿ ಇವಾಗ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ಇದರಲ್ಲೆಲ್ಲ ನೀವು ನೋಡಿ, ನೀವು ಹೋದಾಗ ಫಸ್ಟಿಗೆ ಹೋದಾಗನೇ ಅಲ್ಲಿ ನಿಮಗೆ ಎಂಟ್ರೆನ್ಸಲ್ಲಿ ಸಿಗುವಂಥದ್ದು E K Y C. E K Y C ಆ್ಯಪ್ನ ಫಸ್ಟ್ ಎಂಟ್ರೆನ್ಸ್ ಹೋಗಿ ಹೋದ ಹೋಗಿ ಹೋಗುವಾಗಲೇ ಸಿಗುತ್ತೆ ನಿಮಗೆ ಇ ಕೆ ವೈ ಸಿ ಮಾಡ್ಕೊಳ್ಳಿ. K Y C K Y C ಅಂತಂದರೆ ಸೇಮ್ ಸ್ನೇಹಿತರೆ, ಕೆ ವೈ ಸಿ ಮಾಡ್ಕೊಳ್ಬೇಕು. ನಿಮ್ಮದೆಲ್ಲ ಒಂದು ಡಾಟಾ ಮತ್ತು ನಿಮ್ಮ ಒಂದು ಎಲ್ಲ ಒಂದು ಆಲ್ಮೋಸ್ಟ್ ನಿಮ್ಮ ಎಲ್ಲ ಒಂದು ಅಡ್ರೆಸ್ಸನ್ನು ಹಾಕಿಬಿಟ್ಟು ನಿಮ್ಮದು ಎಲ್ಲ ಒಂದು ಫೋನ್ ನಂಬರ್ ಆಗಿರ್ಬೋದು, ಜಿಮೇಲ್ ಅಕೌಂಟ್ ಆಗಿರ್ಬೋದು, ಮತ್ತು ನಿಮ್ಮದು ಏನು ಆಲ್ಮೋಸ್ಟ್ ಏನು ನಿಮ್ಮ ನೇಮ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಕೇಳುತ್ತೆ. ಅಲ್ಲಿ ನೀವು ಅದನ್ನು ಕೊಟ್ಟಿಲ್ಲ ಅಂತಂದರೆ ನಿಮಗೆ ಏನು ಆ್ಯಪ್ ಒಳಗೆ ಹೋಗ್ಲಿಕ್ಕಾಗಲ್ಲ ಖಂಡಿತವಾಗ್ಲೂ. ಇದು ಹಾಗೆ ಸ್ನೇಹಿತರೆ, ಇ ಕೆ ವೈ ಸಿ ಅಂತಂದರೆ ಸಿಂಪಲ್, ಅದನ್ನು ಆ ರೀತಿ ಈ ರೀತಿ ಅಂತ ಏನು ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ, ಅಷ್ಟೇನು ಕಷ್ಟ ಏನಿಲ್ಲ ಸ್ನೇಹಿತರೆ, ಸಿಂಪಲಾಗಿ ಇರುವಂಥದ್ದು. ಖಂಡಿತವಾಗ್ಲೂ ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಮತ್ತು ತುಂಬ ಅಂದರೆ ತುಂಬ ಇ ಕೆ ವೈ ಸಿ ಅಂತಂದರೆ ಹೇಗೆ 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 ಅಂತ ಕೇಳ್ತಾ ಇದ್ದೀರಾ, ಅದಕ್ಕೆ ನಾನು ನಿಮಗೆ ಉತ್ತರ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇದೇ ರೀತಿ ಸಿಂಪಲಾಗಿ ಇ ಕೆ ವೈ ಸಿ ಮಾಡುವಂಥದ್ದು. ಇದಾದ ಮೇಲೆ ನಿಮ್ಮ ಒಂದು ನೀವೇನಾದರೂ ಟ್ಯಾಕ್ಸ್ ಪೇ ಮಾಡ್ತೀರಾ ಅಂತಂದರೆ, ನೀವು ಸರ್ಕಾರಕ್ಕೆ ಟ್ಯಾಕ್ಸನ್ನು ಪೇ ಮಾಡ್ತೀರಾ ಅಂತಂದರೆ ನಿಮಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ, ನಿಮಗೆ ಹಣ ಬರೋದಿಲ್ಲ. ಟ್ಯಾಕ್ಸನ್ನು ಪೇ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಗೆ ಹಣ ಬರೋದಿಲ್ಲ. ಏನು ಟ್ಯಾಕ್ಸನ್ನು ನೀವು ಪೇ ಮಾಡಿಲ್ಲ ಅಂತಂದರೆ ನೀವೇನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆದರೆ ನೀವು ಟ್ಯಾಕ್ಸನ್ನು ಪೇ ಮಾಡ್ತೀರಾ ಅಂತಂದರೆ ನಿಮಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಟ್ಯಾಕ್ಸನ್ನು ಪೇ ಮಾಡ್ತೀರಾ ಅಂತಂದರೆ ಅಂತಂದರೆ ಅಲ್ಲಿ ನೀವು ಟ್ಯಾಕ್ಸನ್ನು ಪೇ ಮಾಡ್ತೀರಾ ಅಂತಂದರೆ ನೀವು ಶ್ರೀಮಂತರಾಗ್ತೀರಾ, ಹಾಗಾಗಿ ಅಲ್ಲಿ ನಿಮ್ಗೆ ಹಣ ಬರೋದಿಲ್ಲ. ಈ ರೀ ಈ ಇಷ್ಟು ಕೆಲಸವನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟಾಟಾ ಬಾಬಾಯ್. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಯ್.